ಅವರು ಈ ಪ್ರಕರಣ ಅವರ ಆ, ಅದನ್ನು ಮುಗಿಸಿಕೊಡ್ಬೇಕು ಅಂತ ತಮ್ಮಲ್ಲಿಗೆ ಅಂದ್ರೆ ಈ ಮೊದಲು ಬಂದಿದ್ರ ಮತ್ತು ತಮ್ಮಿಂದ ಯಾವ ಕಡೆಯ ಆ, ಭರವಸೆ
ನೋಡಿ, ಆರೋಪಿಯ ತಂದೆ ಜಗನ್ನಿವಾಸರಾವ್ ಅವರು ನನ್ನ ಹತ್ರ ಯಾವತ್ತೂ ಮುಗಿಸ್ಕೊಡ್ಬೇಕಂತ ಬಂದಿಲ್ಲ. ನನಗೆ ಆ ಸ್ಟೇಷನಿಂದ ಇಬ್ಬರು ಅಲ್ಲಿಂದ ಇದ್ದಾಗ ಫೋನ್ ಮಾಡಿದ್ದು. ಆ ಫೋನ್ ಮಾಡುವಾಗ ಅವ್ರು ಏನೆಲ್ಲ ಮಾತಾಡಿದರೆ ಈ ಮೇ ಇವ್ರ ಮೇಡ ಅವರ ತಾಯಿಯ ಹತ್ರನೂ ಕೂಡ ಅವರಿದ್ದರು. ಅದಕ್ಕೆ ನಾನು ಹೇಳಿದೆ, ಒಂದಾಗೋದಿದ್ದರೆ ನೀವು ಕಂಪ್ಲೇಂಟ್ ಕೊಡೋದು ಬೇಡ, ಮುಚ್ಚಳಿಕೆ ಬರ್ಕೊಂಡು ನೀವು ಇಪ್ಪತ್ತೊಂದು ವರ್ಷ ಆದ ಕೂಡಲೇ ಮದುವೆ ಆಗ್ತೇನೆ ಅಂತ ಹೇಳಿದ್ದಾರೆ, ಈಗಲೇ ಡಿವೈಡ್ ಆಗುವಂಥ ಏನು ಅವತ್ತೇ ಕಂಪ್ಲೇಂಟ್ ಕೊಟ್ಟರೆ ಡಿವೈಡ್ ಆಗ್ತಿತ್ತು, ಆವಾಗಲೇ ಬ್ಲಾಸ್ಟ್ ಆಗ್ತಿತ್ತು. ಇವತ್ತು ಅವರು ಮುಚ್ಚಾಲಿಕೆ ಬರೆದು ಕೊಟ್ಟಿದ್ದಾರೆ, ಒಂದಾಗುವಂಥ ಎಲ್ಲ ಇದಿತ್ತು, ಅದನ್ನು ಮಾಡಿಕೊಳ್ಳಿ ಅಂತ ಹೇಳಿದ್ದೀನಿ. ಜಗನ್ನಿವಾಸರವರು ಯಾವತ್ತೂ ಕೂಡ ನನ್ನ ಹಿಂದೆ ಬರೆದಿಲ್ಲ. ಇವತ್ತು bjp ಪಕ್ಷದವರು ಹೇಳ್ತಾರೆ, bjp ಪಕ್ಷದವರು ಇವ್ರನ್ನೇನು ಉಚ್ಚಾಟನೆ ಮಾಡಿದ್ರ ಪಕ್ಷದಿಂದ ಮಾಡಿದಾರ ಹೇಳುದು ನಾನು ನಾನು ಮಾಡಿ ಅಂತ ಹೇಳುದಲ್ಲ, ಇವರು ಮಾಡಿದಾರ ನನ್ನ ಬಗ್ಗೆ ಹೇಳ್ತಾರಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ? ನಾನು ಏನು ತಪ್ಪು ಮಾಡಿದೆ ಅಂದರೆ ನಾನು ಸಾಮಾಜಿಕವಾಗಿ ನನ್ನ ವಿಚಾರಗಳನ್ನು ತಿಳ್ಕೊಂಡಿದ್ದೀನಿ. ನಾನೇನಾದ್ರಲ್ಲಿ ಅಡ್ವರ್ಟೈಸ್ಮೆಂಟ್ ತಗೊಳ್ಳಿಕ್ಕೂ ಮೊನ್ನೆಯಿಂದ ಬೈಟ್ ಕೊಡ್ತಾ ಇರಲಿಲ್ಲ ಮಾಧ್ಯಮದ ಎದುರು. ಅವರು ಒಳ್ಳೇದಾದರೆ ಒಳ್ಳೇದಾಗಲಿ ಅಂತ. ಈ ಸಂತ್ರಸ್ತೆ ತಾಯಿ ಕೂಡ ನನಗೆ ಮೊನ್ನೆ ಫೋನ್ ಮಾಡಿದರು. ಅವ್ರಿಗೆ ಮೊನ್ನೆ ಒಪ್ಪಿಕೊಳ್ತೇನೆ ಅಂತ ಹೇಳಿದರು ಶಾಸಕರೇ, ಈಗ ಅವರು ಮಾತು ಬದಲಾವಣೆ ಮಾಡಿದರೆ ನೀನು ನೀವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀನಿ. ಯಾವತ್ತು ಹೋಗಿ ಮಾತಾಡಿ ಅವರ ಹತ್ರ ಅದು ಮಾಡಿ ಇದು ಮಾಡಿ ಅಂತ ಹೇಳಿಲ್ಲ, ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀನಿ. ಸಿ ಅವರವರು ಒಪ್ಪಿಕೊಂಡ್ರೆ ಮಾಡ್ಬೋದೇ ಹೊರತು ಒಬ್ಬರನ್ನು ಸಂಧಾನ ಮೂಲಕ ಮಾಡುವಂಥದ್ದು ಅವರ ಮನಸ್ಸುಗಳು ಒಪ್ಪಿದರೆ ಮಾತ್ರ ಎಲ್ಲ ಮಾಡಲಿಕ್ಕೆ ಸಾಧ್ಯ. ಇಂಥ ವಿಚಾರಗಳಲ್ಲಿ ಸಂಧಾನ ಮೂಲಕ ಆಗುವಂಥದ್ದು ಏನಿಲ್ಲ. ಎಷ್ಟೋ ಸಂಘಟನೆಗಳು ಬರಲಿ, ಅದು ಸಾಧ್ಯ ಇಲ್ಲ. ಅವರ ಮನಸ್ಸುಗಳು, ಆ ಹುಡುಗಿ ಮತ್ತು ಹುಡುಗನ ಮನಸ್ಸುಗಳು, ಆ ಕುಟುಂಬಗಳು ಒಂದಾಗಬೇಕು. ಅದು ಮಾಡುವಂಥ ಕೆಲಸಗಳು ನಾವು ಮಾಡಬೇಕು. ಅದು ಹೊರತು ಮಾಧ್ಯಮದಲ್ಲಿ ಹೇಳಿದ ಕೂಡಲೇ ಏನದು ವಿಚಾರಗಳಾಗುವುದಿಲ್ಲ.
ಸರ್, ನಿನ್ನೆ
ಎಂಬ ಹೇಳುವವರು ಏನು ಬೇಕಿದ್ರೂ ಹೇಳಬಹುದು. ನಾನು ಬೆಂಗಳೂರಿಂದ ಚರ್ಚೆ ಮಾಡಿದ್ದೀನಿ. ಚರ್ಚೆ ಮಾಡುವಾಗ ಅದಕ್ಕೆ ಹಿಂದೆ ಅವರು ಮಾಡಿದಂಥ ಟ್ರಾನ್ಸಾಕ್ಷನ್ಗಳು, ಅವರದ ಮೊಬೈಲ್ಗಳನ್ನು ಟ್ರ್ಯಾಪ್ ಮಾಡುವಂಥದ್ದು ಒಂದು ಹಂತ ಪೊಲೀಸ್ ಇಲಾಖೆ ಮುಟ್ಟಿತ್ತು. ಅದನ್ನು ನಾನೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಾನು ಅಪ್ಡೇಟ್ ಕೇಳ್ತಾನೇ ಇದ್ದೆ. ಯಾವತ್ತು ಈ ಮ ಸಂತ್ರಸ್ತೆಯ ತಾಯಿ ನನಗೆ ಫೋನ್ ಮಾಡಿತ್ತು, ಆ ಫೋನ್ ಮಾಡಿದ ಕುಟ್ಟ ಕೂಡ ಇಟ್ಟ ಕೂಡಲೇ ನಾನು ಎಸ್ ಪಿ ಅವರಿಗೆ ಕರೆ ಮಾಡಿದ್ದೀನಿ. ನೋಡಿ ಅವರೇ, ಎಸ್ ಪಿ ಹೀಗೆ ಹೀಗೆ ಆಗಿದೆ, ಎಸ್ ಪಿ ಅವರೇ ಕೂಡಲೇ ಕ್ರಮ ತಗೊಳ್ಳಿ, ಇದು ಇನ್ನು ದೊಡ್ಡ ಇಶ್ಯೂಗಳು ಆಗಬಾರ್ದು, ಹುಡುಗಿಗೂ ತೊಂದರೆ ಆಗಬಾರ್ದು, ನೀವು ಕೂಡಲೇ ಅವರು ನಿಮ್ಮ ಹತ್ರ ಬರ್ತಾರೆ, ನೀವು ಕೂಡಲೇ ಇದರ ಬಗ್ಗೆ ಕ್ರಮವನ್ನು ತಗೊಳ್ಬೇಕು ಅಂತ ನಾನು ಆವಾಗಲೇ ನೆಕ್ಸ್ಟ್ ಕಾಲ್ ಇವತ್ತಲ್ಲ ಅವತ್ತೇ ಮಾಡಿದ್ದೀನಿ. ಇವತ್ತು ಅಂದರೆ ನಿನ್ನೆ ಬಂದ ಕೂಡಲೇ ಇದನ್ನು ಪೊಲೀಸ್ನವರು ಏನು ಸುಮ್ಮನೆ ಕೂತಿಲ್ಲ, ಅವರ ಕೆಲಸ ಮಾಡ್ತಾಯಿದ್ರು, ಟ್ರ್ಯಾಕ್ ಮಾಡ್ತಾಯಿದ್ರು. ಮಾಡಿ ಮಾಡಿ ನಿನ್ನೆಗೆ ಅವರು ಯಾವಾಗ ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅವ್ರು ನನ್ನ ಹತ್ರ ಟ್ರ್ಯಾಕ್ ನನಗೆ ಫೋನ್ ಮಾಡಲಿಲ್ಲ, ಏನು ವಿಚಾರಗಳು ಇರಲಿಲ್ಲ. ಸೊ ನಾನು ಬಂದು ನಾನು ಈ ಕೆಲಸಗಳನ್ನು ಮಾಡಬೇಕು, ಅದನ್ನು ಮಾಡಿದ್ದೀನಿ. ಎಸ್ ಪಿ ಅವರು ಆಗಲೇ ಹೇಳಿದರು, ನಾವು ಟ್ರ್ಯಾಕಲ್ಲಿದ್ದೇವೆ ಸರ್, ಒಂದು ಎರಡು ದಿವಸದಲ್ಲಿ ಬಂಧನ ಮಾಡ್ತೀವಿ, ನಿನ್ನೆ ಮಾಡಿದ್ದಾರೆ.
ಬೇರೆ ಘಟನೆಗಳಲ್ಲಿ ನೋಡ್ತೀನಿ, ಅಶೋಕ್ ರೈ ಅವರು ಶಾಸಕರು ಅಲ್ಲಿ ಸಂಧಾನವನ್ನು ಮಾಡಿದ್ದಾರೆ, ಅವರೇ ಹೋಗಿ ಮದುವೆ ಮಾಡಬೇಕು ಮಾಡಿಸಬೇಕಿತ್ತು. ಏನು ಎರಡು ಮನಸ್ಸುಗಳು ಹತ್ತಿರ ಇದ್ದರೆ ಮಾಡ್ಬೋದು. ನಾವು ಅವರವರು ಬೇಡ ಅಂತ ಹೇಳುವಾಗ ನಾವು ಅವ್ರನ್ನ ಎಳ್ಕೊಂಡು ಬಂದು ಇಲ್ಲಿ ಮಾಡಲಿಕ್ಕೆ ಆಗ್ತದ, ಮದುವೆ ಮಾಡಲಿಕ್ಕೆ ಆಗ್ತದೆ? ನಾವು ಅವತ್ತು ಹೇಳಿದಾಗೆ ನೀವು ಇಬ್ಬರು ಒಪ್ಪಿಕೊಂಡಿದ್ರೆ ನೀವು ಮದುವೆ ಆಗಿ ಅಂತ ಹೇಳಿದ್ರು. ನಾವು ಸಂತ್ರಸ್ತೆಯ ಪರವಾಗಿದ್ವಿ, ನಾವು ಯಾವಾಗಲೂ ಹೆಣ್ಣು ಮಕ್ಕಳ ಪರವಾಗಿದ್ದೇವೆ. ನಾವು ಯಾವತ್ತೂ ಹೇಳಿಲ್ಲ ಹೆಣ್ಣು ಮಕ್ಕಳ ಪರವಾಗಿಲ್ಲ ಅಂತ. ಅದರಿಂದ ಅವತ್ತು ಬಡಿಸ್ಕೊಂಡಿರುವಂಥದ್ದು, ಅವತ್ತು ಮದುವೆ ಆಗಿ ಅಂತ ಹೇಳಿರುವಂಥದ್ದು. ಸೊ ಈಗ ನಿನ್ನೆ ಬೇರೆ ಪಕ್ಷದವರು ಶಾಸಕರು ಶುರು ಮಾಡಿದ್ದಾರೆ, ಶಾಸಕರು ಅದನ್ನು ಮುಂದುವರಿಸಲಿ. ನೋಡಿ, ಯಾರು ಅವರವರ ಇನ್ನು ಮುಂದೇನು ಅವರಿಗೆ ಹೇಳುವಂಥದ್ದು, ಅವರು ಒಂದಾಗಿ ಬಾಳಬೇಕು ಅಂತ ನಮ್ಮ ಆಸೆ. ಆ ಹುಡುಗನ ಕಡೆಯವರಿಗೂ ನಾನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡಿಕೊಳ್ಳುವಂಥದ್ದು, ಆಗಿದ್ದಾಗಿದೆ, ಒಪ್ಪಿಕೊಂಡು ಮದುವೆ ಆಗಿ ಒಂದಾಗಿ ಬಾಳಬೇಕು ಅಂತ ನಮ್ಮ ಆಸೆ. ರಾಜಕೀಯ ಪಕ್ಷದವರು ದಯಮಾಡಿ ಇದರಲ್ಲಿ ರಾಜಕೀಯವನ್ನು ಮಾಡಬಾರ್ದು ವೈಯಕ್ತಿಕ ವಿಚಾರದಲ್ಲಿ. ನನಗೆ ನಿನ್ನೆ ಅರುಣ್ ಕುಮಾರ್ ಪುತ್ತಿಲ ಅವರು ಒಂದು ಕಮೆಂಟನ್ನು ಮಾಡಿದ್ದಾರೆ, ನನಗೆ ಅದನ್ನು ನೋಡಿ ಬೇಜಾರಾಯಿತು. ಯಾವತ್ತೂ ನಾನು ಪರ್ಸನಲ್ ವಿಚಾರಗಳಲ್ಲಿ ರಾಜಕೀಯವನ್ನು ಮಾಡಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಅವರ ವೈಯಕ್ತಿಕ ವಿಚಾರದಲ್ಲಿ ಈ ಹಿಂದೆ ವಿಚಾರಗಳು ಬಂದಿರುವಾಗ ಕೂಡ ನಾನು ರಾಜಕೀಯವಾಗಿ ತಗೊಂಡು ಹೋಗಬೇಕಿದ್ರೆ ಅದನ್ನು ಯಾವುದೇ ಮಟ್ಟಕ್ಕೆ ತಗೊಂಡು ಹೋಗ್ಬೋದಿತ್ತು. ನಾನು ಯಾವತ್ತೂ ಕೂಡ ಅದರಲ್ಲಿ ಒಂದು ಬಾಯಿ ಹಾಕಲಿಲ್ಲ, ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಿಲ್ಲ. ಅವರು ಎಮ್ ಎಲ್ ಎ ಅವರು ಅದನ್ನು ಶುರು ಮಾಡಿದರೆ ಅವರು ಮಾಡಲಿ, ನಮ್ಮ ಮೇಲೆ ಅದನ್ನು ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಅವರಿಗೆ ಎಷ್ಟು ಅದರ ಬಗ್ಗೆ ಅವರು ಅರಿತು ಮಾತಾಡಿದಾರಾ ಇಲ್ವಾ ಅಂತ ಗೊತ್ತಿಲ್ಲ. ನಾವು ಹೇಳುವಂಥದ್ದು, ನಾನು ವಿನಂತಿ ಮಾಡುವಂಥದ್ದು, ಇದರಲ್ಲಿ ನಾವು ರಾಜಕೀಯ ಗುಂಪುಗಾರಿಕೆ ಮಾಡುವಂಥದ್ದು ಸರಿಯಲ್ಲ. ಅವರ ಪಕ್ಷದಲ್ಲಿ ಕೆಲಸ ಮಾಡಿದವಂಥ ಈ ಹುಡುಗ, ಈ ಹುಡುಗ ಏನಿದ್ದಾನೆ ಅವನ ಪಕ್ಷದಲ್ಲಿ ಅವನ ಜೊತೆಯಲ್ಲಿ ಚುನಾವಣಾ ಸಮಯದಲ್ಲಿ ಕೆಲಸ ಮಾಡಿರುವಂಥ, ನಾವು ಯಾವತ್ತೂ ಅದನ್ನು ನೋಡಿಲ್ಲ, ಅವ ಆ ಪಕ್ಷದಲ್ಲಿ ಮಾಡಿದ್ದಾನೆ, ಈ ಪಕ್ಷದಲ್ಲಿ ಮಾಡಿದ್ದಾನೆ ಅಂತ. ರಾಜಕೀಯವಾಗಿ ಬಳಸಿದರೆ ಏನನ್ನಾದರೂ ಬಳಸ್ಬೋದಿತ್ತು. ನಾವು ಅಂಥ ಕೆಲಸಗಳನ್ನು ಮಾಡ ಮಾಡುವುದು ಸರಿಯಲ್ಲ. ಇವರ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಜೊತೆಯಲ್ಲಿ ಇರುವವನೇ ಒಬ್ಬ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ವಿಡಿಯೋಗಳು ವೈರಲ್ ಆಗ್ತಿತ್ತು. ನನಗೆ ಎಷ್ಟು ಸರಿ ಎಷ್ಟು ಸರಿ ಅಂತ ಗೊತ್ತಿಲ್ಲ, ನಾನು ಅದರ ಬಗ್ಗೆ ಹೇಳುವುದಿಲ್ಲ. ಆದರೂ ಇನ್ನೊಬ್ಬರ ಬಗ್ಗೆ ಶಾಸಕರು ಅದರ ಬಗ್ಗೆ ಇದು ಮಾಡ್ತಾ ಇದ್ದರು, ಅವರು ಅದನ್ನು ಮಾಡಲಿ, ನಮ್ಮ ಬಗ್ಗೆ ಅದನ್ನು ತೋರಿಸುವಂಥ ಕೆಲಸವನ್ನು ಮಾಡಿ ಮಾಡೋದು ಯಾಕೆ ಅಂತ ಹೇಳಿದರು. ನಾವು ಯಾರ ಬಗ್ಗೆನೂ ಬೊಟ್ಟು ತೋರಿಸುವಂಥ ಕೆಲಸವನ್ನು ಮಾಡಬೇಡಿ ಅಂತ ನಾನು ಎಲ್ರಿಗೂ ಹೇಳುವಂಥದ್ದು. ನಾವು ಅವರನ್ನು ಎಲ್ಲರೂ ಸೇರಿ ಅವರವರು ಇಬ್ಬರು ಮನಸ್ಸು ಒಪ್ಪಿದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಯಾರು ಇನ್ನೊಬ್ಬರು ಬಂದು ಅಶೋಕ್ ರೈ ಇನ್ನೊಬ್ಬರು ಇನ್ನೊಬ್ಬರು ಸಂಘಟನೆಯವರ ಜೊತೆ ಮಾಡಿದರೆ ಎರಡು ದಿವಸ ಮಾಡ್ಬೋದು, ಲೈಫ್ ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಅವರು ಒಪ್ಪಿಕೊಂಡು ಅದನ್ನು ಮಾಡುವಂಥ ಕೆಲಸ ಮಾಡಬೇಕು. ನಾವು ಅವರ ಸಹಕಾರ ಆಗಿದೆ. ಎಷ್ಟೋ ಜನ ಬಂದು ಇಲ್ಲಿ ಮಾತಾಡಿಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿ ಅದನ್ನೇ ಒಂದು ಮೈಲೇಜ್ ತಗೊಳ್ಳುವವರನ್ನು ತುಂಬ ಜನ ನಾನು ಹಿಂದೆ ನೋಡಿದ್ದೇನೆ. ಇನ್ನು ಒಂದು ತಿಂಗಳಾಗಲಿ, ಯಾರು ಇವತ್ತು ನಾನು ಖರ್ಚು ಕೊಡ್ತೇನೆ, ನಾನು ಅದು ಮಾಡ್ತೇನೆ, ನಾನು ಇದು ಮಾಡ್ತೇನೆ, ನಾನು ಸುಪ್ರೀಂ ಕೋರ್ಟ್ವರೆಗೆ ಕೇಸ್ ಕೊಡ್ತೇನೆ, ನೋಡ್ಕೊಳ್ತೇನೆ ಅಂತ ಎಲ್ಲ ಬಾಯಿ ಬಿಡ್ತಾರಲ್ಲ, ಇವರೆಲ್ಲ ಇನ್ನು ಹದಿನೈದು ಇಪ್ಪತ್ತು ದಿವಸ ಆದರೆ ಯಾರು ಇಲ್ಲಿ ಇರೋಲ್ಲ, ನನಗೆ ಗೊತ್ತಿದೆ. ಆದರೆ ನಾನು ಅವರಿಗೆ ಸಾಂತ್ವನ ಹೇಳುವಂಥ ಅಗತ್ಯ ಇದೆ. ನಾನು ಬಂದಿದ್ದೀನಿ, ಅವರ ಪರವಾಗಿ ನಾವಿದ್ದೇವೆ. ನಾವು ಯಾವತ್ತೂ ಕೂಡ ಎರಡು ಕಡೆಯವರಿಗೂ ಒಳ್ಳೇದಾಗಬೇಕಂತ ನಾವು ಬಯಸ್ತೇವೆ. ನಾವು ಯಾವತ್ತೂ ಇದರ ರಾಜಕೀಯವನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಬಾಕಿಯವರು ಎಲ್ರಿಗೆ ಹೇಳುವಂಥದ್ದು, ನೀವು ಸಾಂತ್ವನವನ್ನು ಹೇಳಿ, ನೀವು ಅದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಅದೇ ನಾನು ಒಳ್ಳೆಯ ಕೆಲಸ ಮಾಡಿದೆ ಅಂತ ಇದರಲ್ಲಿ ಬಳಸ್ಕೊಳ್ಳೋದು ಸರಿಯಲ್ಲ. ಒಟ್ಟಿನಲ್ಲಿ ನಮ್ಮ ಸಹಕಾರ ಅವರಿಗೆ ಬೇಕು, ಅದನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.